ಪ್ಯಾಕಿಂಗ್ ಫೈವ್ ಇದು ಪ್ಯಾಕ್ ಮಾಡ್ತೀವಿ.
ಇದೆ ಇದರಲ್ಲಿ
ಫಿಫ್ಟಿ ರುಪೀಸ್ ನಾವು ಸೇಲ್ ಮಾಡ್ತಾ ಇರೋದು. ಹಾಕಿರುವಂತ ಬಂಡವಾಳ ಎಲ್ಲ ತೆಗೆದು, ಜೋಳದೆಲ್ಲ ಖರ್ಚೆಲ್ಲ ತೆಗೆದು ಒಂದು ಸಿಕ್ಸ್ಟಿ ಟು ಒನ್ ಲ್ಯಾಕ್ ವರೆಗೂ ನಾವು ಅರ್ನ್ ಮಾಡ್ಬೋದು.
ಹ್ಮ್ ಈ ತರ ಒಂದು roti ಲೇಯರ್ ಇರುತ್ತಲ್ಲ, ದಪ್ಪದಾಗಿ ಬರುತ್ತೆ. ನಮಗೆ ಯಾವ ತರ ಒಂದು roti ದಪ್ಪ ಬೇಕು ತಿಳಿಬೇಕು ಅದನ್ನ ತರ ಇಲ್ಲಿ ಆರಾಮಾಗಿ ತೆಗಿಬೋದು. ಆಲ್ಮೋಸ್ಟ್ ಆಗಿ ಪ್ರೊಡಕ್ಷನ್ ತೆಗೆದಿದ್ದಾರೆ. ನೀರು ಹಚ್ತೀರಾ ಮೇಡಮ್ ಇದಕ್ಕೆ?
ಹೌದು, ಅಂದ್ರೆ ನಮಗೆ ಎಷ್ಟು ಅಂದ್ರೆ ಇದಕ್ಕೆ ಲಿಮಿಟ್ ಇಲ್ಲ.
ಹಾಂ,
ಒಂದು
ಏಳು ರೂಪಾಯಿ ಎಂಟು ರೂಪಾಯಿದಾಗೆಲ್ಲ ಈ ತರ ಪ್ಯಾಕ್ ಮಾಡಿ ಕೊಡ್ತಾ ಇದ್ದೀರಾ.
ಹೌದು,
ನನ್ಗೆ ಖುಷಿ ಆಯಿತು ಯಾವ ತರ ಇದನ್ನ ಮನೆಯಲ್ಲೇ ಮಾಡ್ತಿದ್ದೀರಾ ಅಂತ ಹೇಳಿ.
ಈ ತರ roti ಕೊಟ್ಬಿಟ್ರೆ
ಹಾ, ಈ ತರ ಬಿಸಿ ಬಿಸಿ ಜಾಸ್ತಿ ರೇಟಿಗೆ ಕೊಡ್ತೀರಮ್ಮ ನೀವು?
ಹಾ, ಹತ್ತು ರೂಪಾಯಿ ಒಂದು ಹೋಗುತ್ತೆ. ಹತ್ತು ಹದಿನೈದು ಕಸ್ಟಮರ್ ಯಾವ ತರ ಇರ್ತಾರೆ ಆ ತರ.
ಹಾ, ಓಕೆ, ಸಬ್ಸಿಡಿ ಕೂಡ ನಿಮ್ಗೆ ಸಿಗ್ತಾ ಇದೆ. ಅಂದ್ರೆ ಎಕ್ಸಾಂಪಲ್ ಒಂದ್ ಲಕ್ಷ ರೂಪಾಯಿ ಮಷಿನ್ ಇದೆ ಅಂತ ಹೇಳಿದ್ರೆ ಹತ್ತತ್ರ ನಿಮ್ಗೆ ಐವತ್ತು ಸಾವಿರದವರೆಗೂ ಕೂಡ ಸಬ್ಸಿಡಿನ ನಿಮ್ಗೆ ಕ್ಲೈಮ್ ಮಾಡ್ಕೊಡ್ತಾರೆ. ನಿಮ್ಗೆ ಏನಾದರೂ ಮದುವೆ ಸಮಾರಂಭ ಫಂಕ್ಷನ್ಸ್ ಇದ್ರೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಹೆಚ್ಚಿನದಾಗಿ ಒಂದು ಉತ್ತಮ ಕ್ವಾಲಿಟಿ ಇರುವಂತ ಪ್ರಾಡಕ್ಟ್ ನ ನೀವು ತಗೊಳ್ಬಹುದು. ಸೊ ಟೇಸ್ಟ್ ಕೂಡ ಮಾಡಿ ನೋಡೋಣ ಈಗ ಬಿಸಿ ಬಿಸಿ roti.
ಸೊ ಇದು ನಮ್ಮ ಮನೆ.
ಓಕೆ,
ಈಗ ಮನೆ ಫುಲ್ ಚಿಕ್ಕದಾಗಿತ್ತು, ಫ್ಯಾಕ್ಟ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಇದು ಮಾಡ್ಬಿಟ್ಟು ಮನೆ ಮಾಡ್ಕೊಂಡಿದ್ದೀವಿ ಈಗ ಚಿಕ್ಕದಾಗಿ ಫ್ಯಾಕ್ಟ್ರಿಗೋಸ್ಕರ ಅಂತಾನೆ. ಇದೊಂದು ಫ್ಯಾಕ್ಟ್ರಿ
ಸುಮಾರು ನೋಡ್ತಿರ್ಬೋದು ನೀವು, ಒಂದು ಇಪ್ಪತ್ತು ಮೂವತ್ತು ಇರ್ಬೇಕಿದಷ್ಟೇ, ಇಲ್ಲ ಚಿಕ್ಕದು ಒಂದು ಇಪ್ಪತ್ತು ಒಂದು ಹದಿನೈದು ಇರಬೇಕು, ಅಷ್ಟರಲ್ಲೆಲ್ಲ ಸೆಟಪ್ ಮಾಡ್ಕೊಂಡಿದ್ದಾರೆ. ಮ್ಯಾಮ್, ಯಾವ್ಯಾವ ಮಷಿನ್ ಇದೆ ಮೇಡಮ್ ನಿಮ್ಮ ಹತ್ರ?
ಸರ್. ನಮ್ಮದು ಅದೇ ಮಿಲ್ ಮಿಷಿನ್ ಇದೆ, ಫುಲ್ ಮಿಲ್ ಮಿಷಿನು ಗಿರಣಿದು.
ಓಕೆ, ಗಿರಣಿನಾ ಮೇಡಮ್? ಓಕೆ,
ಆಮೇಲೆ ಹಿಟ್ಟು ಕಲಸೋ ಮಿಷಿನ್ ಇದೆ, roti ಮಿಷನ್ನು, ಆಮೇಲೆ roti ಬೇಯಿಸುವಂಥ ಒಲೆ ಇದೆ.
ಹಾಂ ಮೇಡಮ್.
ಜಿಗಿ ಜಾಸ್ತಿ ಮಾಡ್ಕೋತೀವಿ, ಜಾಸ್ತಿ ಪ್ರೊಡಕ್ಷನ್ ತೆಗಿಬೇಕು ಅಂದಾಗ ಇದರಲ್ಲಿ ಇನ್ನೊಂದು ಎರಡು ಮಾಡ್ಕೋತೀವಿ, ಇದೊಂದು ಡಬ್ರಿ ಮತ್ತು ಇನ್ನೊಂದು ನೆಕ್ಸ್ಟ್ ಇದ್ರಲ್ಲಿ ಮಾಡ್ಕೊಂಡು ಈ ಥರ ಹಿಟ್ಟು ಮಾಡಿ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇದನ್ನ ಮಾತ್ರ ಸ್ವಲ್ಪ ಹಾಕ್ತೀವಿ, ಹಿಟ್ಟು ಒಣ ಹಿಟ್ಟು ಜಾಸ್ತಿ ಹಾಕ್ಬಿಟ್ಟು ಹಿಟ್ಟು ಇದ್ರಲ್ಲಿ ಕಲ್ಸ್ಕೋತೀವಿ.
ಹ್ಞೂ
ನಾರ್ಮಲ್ ಮಾದಲಿ ಹಿಟ್ಟು ಅದಕ್ಕೆ ಬರೋ ಹತ್ರ ಉರುಳು ಥರ ಕಲ್ಸ್ಕೋತೀವಿ.
ಹಾಂ ಹಾಂ ಹಾಂ
ಆಮೇಲೆ ನೆಕ್ಸ್ಟು ಮಷಿನ್ಗೆ ಹಾಕ್ತೀವಿ.
ನೆಕ್ಸ್ಟ್ ಪ್ರೊಸೀಜರೇ ಕರೆಕ್ಟ್ ಇಲ್ಲಿ ಏನು ಅದು ಮಾದಲಿ ಥರ ಕಲಸಿರ್ತೀರಾ, ಅದನ್ನು ಡೈರೆಕ್ಟಾಗಿ ಮಷಿಗೆ ಹಾಕ್ತೀರಾ?
ನೆಕ್ಸ್ಟ್ ಹಾಂ ಹಿಟ್ಟು ಹಿಟ್ಟು ನಮ್ಮ ಕೈಗೆ ಹಾಕಿದ್ರೆ ಹಿಂಗೆ ಇಷ್ಟು ಅಂಟಬಾರ್ದು, ಸ್ವಲ್ಪ ಉದುರಾಗಿರ್ಬೇಕು.
ಹಾಂ ಹಾಂ ಹಾಂ
ಆವಾಗ roti ನೀಟಾಗಿ ಬರುತ್ತೆ, ಜಾಸ್ತಿ ಟೈಮ್ ತಗೊಳಲ್ಲ.
ಓಕೆ.
ಆ ಟೈಮಲ್ಲಿ ಇದರಲ್ಲಿ ಹಿಟ್ಟು ಹಾಕ್ಬಿಟ್ಟು ಒಂದು ಒಂದು ಲೇಯರ್ ಬಿಟ್ಟು ನೆಕ್ಸ್ಟ್ ರೌಂಡಿಗೆ ಒಂದನೇ ರೌಂಡಿಗೆ ಹಿಟ್ಟು ಅಡ್ಜಸ್ಟ್ಮೆಂಟ್ ಆಗಬೇಕು ಮಿಷಿನ್ಗೆ.
ಹ್ಞೂ ಮೇಡಮ್. ಹಾಂ ಮೇಡಮ್.
ಆಮೇಲೆ ನೆಕ್ಸ್ಟ್ ಲೇಯರ್ ಹಾಕಿದ್ಮೇಲೆ ನೀಟಾಗಿ ಬರುತ್ತೆ roti, ಕಂಟಿನ್ಯೂ ಆಗಿ ಬರುತ್ತೆ.
ಹಾಂ ಹಾಂ.
ನಾವು ಹೇಗೆ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡು
ಈಗ ಸುಮಾರು ಜನ ರೊಟ್ಟಿ ದಪ್ಪದಾಗಿ ಕೊಡು ಅಂತಾರೆ, ಎಲ್ಲ ತಳ್ಳು ಕೊಡು ಅಂತ ಹೇಳ್ತಾರೆ, ಮತ್ತು ಸೈಜ್ ಕೇಳ್ತಾರೆ ಮೇಡಮ್, ಅದೆಲ್ಲ ಬರುತ್ತೆ ಅದರಲ್ಲಿ?
ಸರ್. ಸರ್, ಇದೆಲ್ಲ ಬರುತ್ತೆ. ನಮಗೆ ದಪ್ಪ ಬೇಕಂದ್ರೆ ದಪ್ಪ ಬರುತ್ತೆ, ಸಣ್ಣ ಬೇಕಂದ್ರೆ ಸಣ್ಣ ಬರುತ್ತೆ ಸರ್. ಇಲ್ಲಿ ಅಡ್ಜಸ್ಟ್ಮೆಂಟ್ ಇದೆ, ಮಿಷಿನಲ್ಲಿ ಅಡ್ಜಸ್ಟ್ಮೆಂಟ್ ಇದೆ, ಇದು ರೋಲ್ ಇದು ಇದೆ.
ಓಕೆ. ಹಾಂ ಮೇಡಮ್.
ಈಗ ಈ ಕಡೆ ನಾವು ನಮ್ಮ ಸೈಡ್ ಮಾಡಿಕೊಂಡ್ರೆ ಫುಲ್ ತೆಳುವಾಗುತ್ತೆ, ನಮ್ಮ ಲೆಫ್ಟ್ ಸೈಡ್ ಮಾಡ್ಕೊಂಡ್ರೆ ಫುಲ್ ಸಣ್ಣ ಬರುತ್ತೆ.
ಓಕೆ ಸ್ನೇಹಿತರೆ, ನೋಡ್ತಿರ್ಬೋದು ರೋಲ್ಗಳನ್ನು ಅವರು ಟೈಟ್ ಮಾಡ್ತಾ ಹೋದಾಗೆ ಇಲ್ಲಿ ಫುಲ್ ಟೈಟ್ ಆಯಿತು. ಅಂದರೆ ಇಲ್ಲಿ ಲೇಯರ್ ಏನು ಬರುತ್ತೆ ರೊಟ್ಟಿ ಮಿಷನ್ ತಳದಾಗಿ ಬರುತ್ತೆ. ಈಗ ದಪ್ಪಿಡಿ ಮೇಡಮ್, ಈಗ ಅವ್ರು ಲೂಸ್ ಮಾಡ್ತಾ ಹೋಗ್ತಿದ್ದಾರೆ.
ಆ್ಯಂಟಿ ಕ್ಲಾಕ್ ವೈಸ್
ಹಾಂ, ಲೂಸ್ ಮಾಡಿದಾಗ ನೋಡ್ತಿರ್ಬೋದು ಇಲ್ಲಿ ಡಿಸ್ಟೆನ್ಸ್ ಜಾಸ್ತಿ ಆಗಿದೆ. ಸೊ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಈ ಥರ ಒಂದು roti ಲೇಯರ್ ಇರುತ್ತಲ್ಲ, ದಪ್ಪದಾಗಿ ಬರುತ್ತೆ. ನಮಗೆ ಯಾವ ಥರ ಒಂದು roti ದಪ್ಪ ಬೇಕು ತೆಳು ಅದನ್ನ ಥರ ಇಲ್ಲಿ ಆರಾಮಾಗಿ ತೆಗಿಬೋದು. ಆಲ್ಮೋಸ್ಟ್ ಆಗಿ ಪ್ರೊಡಕ್ಷನ್ ತೆಗೆದಿದ್ದಾರೆ ಮೇಡಮ್. ಇನ್ನು ಇಲ್ಲಿ ಡೈ ಎಲ್ಲಿ ಕಟ್ ಆಗುತ್ತೆ, ಹೆಂಗೆ ಬರುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ಸೊ ಫಸ್ಟ್ ಸ್ಟಾರ್ಟ್ ಇಲ್ಲಿ ಬರುತ್ತೆ, ಇಲ್ಲಿ ಇಟ್ಟಾಕ್ತೀವಿ, ಇಲ್ಲಿಂದ ಕಂಟಿನ್ಯೂ ಬರುತ್ತೆ, ಇಲ್ಲಿಂದ ಮತ್ತೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಡೈಸ್ ಕಟ್ ಆಗುತ್ತೆ, ಶೇಪ್ ಕಟ್ ಆಗ್ಬಿಟ್ಟು ಪುನಃ ನಮಗೆ ರೊಟ್ಟಿ ಬರುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ ಓಕೆ. ಹಾಂ ಮೇಡಮ್.
ಅಲ್ಲಿ ರೊಟ್ಟಿ ತಗೊಂಡಾದ್ಮೇಲೆ ಮತ್ತೆ ಪುನಃ ಹಿಟ್ ವೇಸ್ಟ್ ಆಗಲ್ಲ, ಪುನಃ ರಿಟರ್ನ್ ಇಲ್ಲೇ ಬಂದ್ಬಿಟ್ಟು ಪುನಃ ಮತ್ತೆ ಒಂದು ರೊಟ್ಟಿ ಎರಡು ರೊಟ್ಟಿ ಎಕ್ಸ್ಟ್ರಾ ಆಗುತ್ತೆ ನಮ್ಗೆ, ಒಂಚೂರು ವೇಸ್ಟ್ ಆಗಲ್ಲ.
ಹ್ಞೂ ಅಂದರೆ ಇದೆಲ್ಲ ಕಟ್ಟಾಗಿರೋ ಹಿಟ್ಟು, ಇದು ಕಟ್ಟಾಗಿರೋ.
ಹಿಟ್ಟು ಹೌದು ಹೌದು, ಡೈಸ್ ಕಟ್ಟಾಗಿರೋದು ರೊಟ್ಟಿ ನಾವು ತೆಗ್ದಿರೋದು.
ಹಾಂ ಹಾಂ.
ರೊಟ್ಟಿ ತೆಗೆದ್ಬಿಟ್ಟಾದ್ಮೇಲೆ ಇದು ಹಿಟ್ಟು ಏನಿರುತ್ತೆ ವೇಸ್ಟ್ ಆಗಲ್ಲ, ಪುನಃ ಮತ್ತೆ ಇದರಲ್ಲಿ ಎರಡು ಮೂರು ರೊಟ್ಟಿ ನಮಗೆ ರೆಡಿ ಆಗುತ್ತೆ.
ಓಕೆ. ವೇಸ್ಟ್ ಏನಾಗಲ್ಲ ಮೇಡಮ್ ಇದರಲ್ಲಿ?
ಹಾಂ ಹಾಂ ಇಲ್ಲ ಆಗಲ್ಲ.
ಓಕೆ ಓಕೆ, ಸೂಪರ್ ಆಗಿದೆ ಅಲ್ಲ ಮೇಡಮ್. ಹೊಟ್ಟೆ ಹರಿಯೋದೆಲ್ಲ ಬಿಡಿ ಹಂಗಾರೆ.
ಹಾಂ ಹಾಂ ಇಲ್ಲ,
ಸೂಪರ್ ಆಗಿದೆ ಸ್ನೇಹಿತರೆ, ನೋಡ್ತಿರ್ಬೋದು roti ಯಾವ ಥರ ಇದೆ ಅಂತ ಹೇಳಿ. ಸೊ ಪ್ರೊಡಕ್ಷನ್ ಕೂಡ ಆಗ್ತಾ ಇದೆ, ಟೇಸ್ಟ್ ಕೂಡ ಮಾಡಿ ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ. ಮೇಡಮ್, ಇದು ಎಷ್ಟು ಅವರಲ್ಲಿ ತೆಗೆದಿದ್ದೀರಾ ಮೇಡಮ್? ಒಂದು ಗಂಟೆಗೆ ಎಷ್ಟು ಪ್ರೊಡಕ್ಷನ್ ತೆಗಿತೀರಾ ಮೇಡಮ್?
ಒಂದು ಗಂಟೆ ನಾವು ಕೂಡ ಒಂದು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ತೆಗಿತೀವಿ.
ಒಂದು ಸಾವಿರವರೆಗೂ ತೆಗಿತೀರಾ? ಓಕೆ.
roti ಫಸ್ಟ್ ತಗೋತೀವಿ, ಹಂಚ್ ಖಾಲಿ ಆದಮೇಲೆ ರೊಟ್ಟಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಆದಮೇಲೆ ಈಗ ಒಂದು ಕಡೆ ಎರಡು ಹಾಕೊಂಡ್ಬಿಡ್ತೀವಿ ನಾವು, ಬೇಗ ಬೇಗ ಆಗಬೇಕು ಅಂಥೇಳಿ ಎರಡು ರೊಟ್ಟಿ ಬೇಯಿಸ್ತೀವಿ.
ಹ್ಞೂ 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 ಹಾಂ ಹಾಂ. ಸೊ ಒಂದೇ ಟೈಮಿಗೆ ಎರಡು roti ಬೇಯ್ದು ಬಿಡುತ್ತಾ? ಸೇಮ್ ನೀರು ಹಚ್ತೀರಾ ಮೇಡಮ್ ಇದಕ್ಕೆ?
ಹೌದು, ಅಂದರೆ ನಮಗೆ ಎಷ್ಟು ಅಂದರೆ ಇದಕ್ಕೆ ಲಿಮಿಟ್ ಇಲ್ಲ, ಒಂದು ಇಯರ್ ಆದರೂ ನಾವು ಯೂಸ್ ಮಾಡ್ಕೋಬೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ನೀರು ಹಚ್ಚಿದ್ರೆ ಆಯಿಲ್ ಇದು ಆಯಿಲ್ ಆದರೆ ಸ್ಮೆಲ್ ಬರುತ್ತೆ ಅಂದ್ಬಿಟ್ಟು ನಾವು ನೀರು ಹಾಕ್ಬಿಟ್ಟು ಮಾಡ್ತೀವಿ.
ಹ್ಞೂ ಹ್ಞೂ ಏನು ಲಾಭನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಮೇಡಮ್ ಒಂದು ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ಮಾಡಿದರೆ?
ಮಾಡಿದ್ರೆ ಸರ್ ನಮಗೆ ಅದೇ ಖರ್ಚು ಮತ್ತು ನಾವು ಹಾಕಿರುವಂಥ ಬಂಡವಾಳ ಎಲ್ಲ ತೆಗೆದು, ಜೋಳದೆಲ್ಲ ಖರ್ಚೆಲ್ಲ ತೆಗೆದು ಒಂದು ಸಿಕ್ಸ್ಟಿ ಟು ಒನ್ ಲ್ಯಾಕ್ವರೆಗೂ ನಾವು ಅದನ್ನು ಮಾಡ್ಬೋದು.
ಹ್ಞೂ
ನಮಗೆ ಫಸ್ಟ್ ತಾರಾ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋದ್ವಿ ನಾವು.
ಹ್ಞೂ ಹ್ಞೂ
ಸುಮಾರು ಅಂಗಡಿ ಕಡೆ ಫುಲ್ ಎಲ್ಲ ತುಂಬ ಏರಿಯಾಸ್ ಅಂದರೆ ಅಲ್ಲೆಲ್ಲ ಇರುತ್ತೆ.
ಓಕೆ.
ಸುಮಾರು ಬ್ರ್ಯಾಂಡ್ಸ್ ಬ್ರ್ಯಾಂಡ್ಗಳಲ್ಲೇ ರೊಟ್ಟಿ ಮಿಷಿನ್ಸ್ಗಳೇ ಇತ್ತು. ರೇಟ್ ಮಾತ್ರ ತುಂಬ ಹೈ ಇತ್ತು.
ಹಾಂ ಹಾಂ.
ನಮಗೆ ಅನ್ಸಿದ್ದು ಶ್ರೀರಾಮಲ್ಲಿ ಬೆಸ್ಟ್ ಅಂತ ಅನಿಸ್ತು. ಆಮೇಲೆ ಅದಕ್ಕೆ ಬೇರೆ ಪ್ರೊಡಕ್ಷನ್ ಇದಕ್ಕೂ ನಿಮ್ದಕ್ಕೂ ಪ್ರೈಸ್ ತುಂಬ ರೀಸನೇಬಲ್ ರೇಟ್ ಸಿಕ್ತು ನಮಗೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಹಾಗಾಗಿ ನಮಗೆ ಒಂದು ಥರ್ಟಿಯಿಂದ ಫೋರ್ಟಿ ತೌಸಂಡ್ ಸೇವ್ ಆಗಿದೆ. ಬೇರೆ ಕಡೆ ತೊಗೊಂಡಿದ್ರೆ ನಮಗೆ ಹೈ ಆಗಿರೋದು.
ಏನು ಪ್ರೈಸ್ ಬಿತ್ತು ಮೇಡಮ್ ನಿಮ್ಮ ಟೋಟಲ್ ಎಲ್ಲ ಸೇರಿ? ಅಂದರೆ ಹಿಟ್ಟು ಕಲಸೋದು, ತವಾ, ಮಿಷಿನ್
ಕಲ್ಸೋದು ಇದೆಲ್ಲ ಸೇರಿ ನನಗೆ ಒಂದು ಎಪ್ಪತ್ತಾಯಿತು ಸರ್ ವಿತ್ ಗಿರಣಿ ಎಲ್ಲ ವಿತ್ ಟ್ರಾನ್ಸ್ಪೋರ್ಟು ನನಗೆ ಫ್ರೀಯಾಗಿ ತಂದುಕೊಟ್ಟಿದ್ದಾರೆ.
ವಿತ್ ಗಿರಣಿ ಎಲ್ಲ ಸೇರಿ. ಓಕೆ
ಅದೇ
ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ ಬರುವಂತಹ ಶ್ರೀರಾಮ್ ಫುಡ್ ಸೊಲ್ಯೂಷನ್ ಅವರ roti machine ಮ್ಯಾನುಫ್ಯಾಕ್ಚರ್ ಕಂಪನಿಯ ನಂಬರ್ ಕೂಡ ನಾನು ಆನ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇನೆ. ಸೊ ಡೈರೆಕ್ಟ್ ಆಗಿ ಕಂಪ್ನಿಯವರಿಗೆ ಕಾಂಟ್ಯಾಕ್ಟ್ ಮಾಡೋ ಮುಖಾಂತರ ನೀವು ಇಲ್ಲಿ ಅಥವಾ ಈ ಫೀಲ್ಡಲ್ಲಿ ಇರುವಂಥ ಆಲ್ರೆಡಿ ಕಸ್ಟಮರ್ ಮನೆಯಲ್ಲೇ ಈ ಥರ ಬಿಸ್ನೆಸ್ ತೆಗೆಯೋದನ್ನ ಟ್ರೈಲ್ ಕೂಡ ನೋಡ್ಕೋಬೋದು.
ಮಾಡ್ಬೋದು, ಏನಿಲ್ಲ.
ಹಾಂ ಮೇಡಮ್.
ಆದರೆ ನಾವು ಏನಂದ್ರೆ ಮಾಡಿ ತೀರ್ತೀವಿ ಅಂತ ಛಲ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು, ಏನು ಅದರಲ್ಲೇನಿಲ್ಲ.
ಹಾಂ ಮೇಡಮ್. ಓಕೆ ಓಕೆ.
ಮಾಡ್ಕೊಂಡು ಹೋಗ್ಬೋದು ಸರ್ ಏನಿಲ್ಲ ಬಿಸ್ನೆಸ್.
ಒಬ್ಬರ ಕೈ ಕೆಳಗೆ ಹೋಗಿ ದುಡಿಯೋ ಬದಲಿ
ಕೈ ಕೆಳಗೆ ಹೋಗಿ
ಹಾಂ
ನಾವೇ ನಮ್ಮ ಮನೆಯಲ್ಲಿ ಸ್ವಂತ ಮಾಡ್ತೀವಿ ಅನ್ನೋ ಇದಿದ್ರೆ ನಾವು ಇದನ್ನ ಮಾಡ್ಬೋದು.
ಒಬ್ಬರಿಗೆ ಹೋಗ್ಬಿಟ್ಟು ಮಾಡ್ಬೋದು. ನಮ್ಗೇನು ಲಾಸ್ ಅಂತೂ ಇಲ್ಲ,
ಹೌದು.
ಲಾಸ್ ಅಂತ ಇಲ್ಲ.
ಹ್ಞೂ ಹ್ಞೂ
ಯಾವ ಕಾರಣಕ್ಕೂ ಲಾಸ್ ಅಂತೂ ಇಲ್ಲ. ಕೆಲವ್ರು ಹೇಳ್ತಾರೆ ಹೆಂಗೆ ಏನಂತ,
ಚೆನ್ನಾಗಿ ಈ ಥರ ರೊಟ್ಟಿ ಕೊಟ್ಬಿಟ್ರೆ ಹತ್ತು ರೂಪಾಯಿಗೆ ಒಂದು ರೊಟ್ಟಿನೂ ಹೋಗುತ್ತೆ.
Super super super.
ನಮ್ಗೆ
ಈ ಥರ ರೊಟ್ಟಿ ಕೊಟ್ಬಿಟ್ರೆ
ಹಾಂ, ಈ ಥರ ಬಿಸಿ ಬಿಸಿ ಜಾಸ್ತಿ ರೇಟಿಗೆ ಕೊಡ್ತೀರಮ್ಮ ನೀವು?
ಹಾ ಹತ್ತು ರೂಪಾಯಿಗೆ ಒಂದು ಹೋಗುತ್ತೆ ನಮ್ಮದು.
ಹತ್ತು ಹದಿನೈದು
ಹತ್ತು
ಹಾಂ
ಡಿಪೆಂಡ್ ಅಪಾನ್ ಕಸ್ಟಮರ್ ಯಾವ ಥರ ಇರ್ತಾರೆ ಆ ಥರ ವಿತ್
ಹದಿನೈದು.
ಓಕೆ ಹಾಂ ಹಾಂ ಹಾಂ
ಗ್ರೇವಿ ಆ ಥರ ಎಲ್ಲ ಕೊಡ್ತೀವಿ. ಚೆನ್ನಾಗಿದೆ ಸರ್, ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ.
ಮೇಡಮ್, ಇನ್ನೊಂದು ಏನಂತ ಹೇಳಿದ್ರೆ ಮೇನ್ ಇವಾಗ ತಿಂಗಳಿಗೇನೋ ಲಕ್ಷಗಟ್ಟು ಲಕ್ಷ ಆದಾಯವೇನೋ ಪಡಿತಿದ್ದೀರಾ, ಬಟ್ ಎಲ್ಲದಕ್ಕಿಂತ ನನಗೆ ಗ್ರೇಟ್ ಅನ್ಸಿದ್ದು ಸೊ ಒಂದು ಧೈರ್ಯ ಮಾಡಿದ್ರಲ್ಲ, ಒಂದು ಲಕ್ಷ ಎಪ್ಪತ್ತು ಸಾವಿರ ಅಂತ ಹೇಳಿದ್ರೆ ಸಣ್ಣ ಅಮೌಂಟ್ ಅಲ್ಲ ಮೇಡಮ್.
ಹೌದು
ಅದು ಯಾವ ಥರ ಮೇಡಮ್ ಇದಕ್ಕೆ ಇನ್ವೆಸ್ಟ್ ಮಾಡಿದರೆ ನಾವು ರೊಕ್ಕ ತೆಗಿತೀವಿ ದುಡಿತೀವಿ ಅನ್ನೋದು ನಿಮ್ಗೆ ಯಾವ ಥರ ಒಂದು ಕಾನ್ಫಿಡೆನ್ಸ್ ಬಂತು ಮತ್ತು ಅದು ಹೆಂಗೆ ಹೇಳಿ?
ಸರ್. ಹೇಗೆ ಅಂದರೆ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದೆ ಕೈಯಿಂದ ಕೈಯಿಂದ ಅಮ್ಮ ಒಬ್ಬರೇ ಮಾಡ್ತಾ ಇದ್ದಿದ್ದು.
ಹ್ಞೂ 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 ಹಾಂ ಹಾಂ
ಡೈಲಿ ಏನಿಲ್ಲ ಅಂದ್ರೆ ಒಂದು ಸಾವಿರ ರೊಟ್ಟಿ ಮಾಡ್ತಾ ಇದ್ದಿದ್ದು ಅಮ್ಮ.
ಓಕೆ.
ಒಂದು ಸಾವಿರ ಐದು ಅಂದ್ರೆ ಆರ್ಡರ್ ಇದ್ದೇ ಇರೋದು ನಮಗೆ.
ಹಾಂ ಹಾಂ ಹಾಂ
ಆಮೇಲೆ ಆಮೇಲೆ ನಾವು ಯೋಚನೆ ಮಾಡಿದ್ವಿ, ಕೈ ಎಷ್ಟಂತ ಮಾಡೋಕ್ಕಾಗುತ್ತೆ, ಬೇಡ ಒಂದು ಮಿಷಿನ್ಗೆ ಅಂತ ಹೋಗೋಣ ಅಂದ್ಬಿಟ್ಟು ಶ್ರೀರಾಮ್ಗೆ ಹೋಗ್ಬಿಟ್ಟು ಎಲ್ಲ ಎನ್ಕ್ವೈರಿ ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ.
ಸರ್ ಇಲ್ಲ ಇಷ್ಟು ಆಗುತ್ತೆ ಮೇಡಮ್, ನಿಮ್ಗೆ ಸಬ್ಸಿಡಿ ಸಿಗುತ್ತೆ, ಈ ಥರ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆಮೇಲೆ ಬೇಡ ಮನೇಲಿ ಎಲ್ಲ ಬೇಡ, ಕ್ಯಾಶ್ ಆ್ಯಂಡ್ ಕ್ಯಾರಿನೇ ಕೊಡ್ತಾರಣ ಅಂತ ಅಂದ್ಬಿಟ್ಟು ಬೇರೆ ಕಡೆಯಿಂದ ಅಮೌಂಟ್ ಕೊಟ್ಬಿಟ್ಟು ನಾವು ತೊಗೊಂಡಿದ್ದೀವಿ ಸರ್ ಈಗ.
ಓಕೆ. ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಬರುವಂತಹ ಶ್ರೀರಾಮ್ ಫುಡ್ ಸೊಲ್ಯೂಷನ್ ಕಂಪ್ನಿಗೆ ನೀವು ಕಾಂಟ್ಯಾಕ್ಟ್ ಮಾಡೋ ಮುಖಾಂತರ ಇನ್ನೂ ಹೆಚ್ಚು ಮಾಹಿತಿನ ತೆಗಿಬಹುದು. ಜೊತೆಗೆ ಈ ಮಷಿನ್ಗಳ ಮೇಲೆ ಸಬ್ಸಿಡಿ ಕೂಡ ನಿಮ್ಗೆ ಸಿಗ್ತಾ ಇದೆ. ಅಂದ್ರೆ ಎಕ್ಸಾಂಪಲ್ ಒಂದ್ ಲಕ್ಷ ರೂಪಾಯಿ ಮಷಿನ್ ಇದೆ ಅಂತ ಹೇಳಿದ್ರೆ ಹತ್ತತ್ರ ನಿಮ್ಗೆ ಐವತ್ತು ಸಾವಿರದವರೆಗೂ ಕೂಡ ಸಬ್ಸಿಡಿನ ನಿಮಗೆ ಕ್ಲೈಮ್ ಮಾಡ್ಕೊಡ್ತಾರೆ. ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನೊಂದಿಗೆ. ಇದೇ ತರ ನಿಮ್ ಸಪೋರ್ಟ್ ಇರಲಿ ಅಂತ ಹೇಳ್ತಾ take care, bye bye madam. Thank you, thank you so much.